ಒಂದು ನಿಮಿಷ ಸೈಡಲ್ಲಿ ಬನ್ನಿಮ್ಮ, ಒಂದು ನಿಮಿಷ, ಒಂದು ನಿಮಿಷ ಈ ಕಡೆ ಬನ್ನಿ, ಒಂದು ನಿಮಿಷ ಈ ಕಡೆ ಬನ್ನಿ.
ಯಾರ್ದಿದು?
ಎಷ್ಟು ಬರಬೇಕು? ಎಷ್ಟು ಜನ ನಮ್ಮ ಕಾರ್ಡಲ್ಲಿ ಎಷ್ಟು ಜನ ಇದ್ದಾರೆ?
ಕಾರ್ಡಲ್ಲಿ ಎಷ್ಟು ಜನ? 4 ಜನ. ಎಷ್ಟು ಅಕ್ಕಿ?
12 kg ಬರಬೇಕು.
paper ಎಲ್ಲ ಬರ್ದಿದ್ದಲ್ಲ.
4 ಜನಕ್ಕೆ 12 kg ಬರಬೇಕು. 12 kg ಬರಬೇಕು. 3 4 12.
ಹಾಕಿದ್ದೀರಾ ಇವ್ರದ್ದು?
ಇರಿ ಇರಿ, ಒಂದು ನಿಮಿಷ.
ಹಾಕಿ. ಎಷ್ಟು ಬರಬೇಕು?
12.
ಇಲ್ಲಿ 15 ಬರ್ತೈತಲ್ಲಪ್ಪ.
ಯಾಕಪ್ಪ 15 ಕೊಡ್ತಾ ಇದೆಯಾ?
ಈಗ ಕರೆಕ್ಟಾಗಿ ಹಾಕು. ಪೇಪರ್ ಎಲ್ಲ ಬರ್ದಿದ್ದು.
ಇಲ್ಲ ಇಲ್ಲ, 12 kgನೇ ಬರೋದು. ಅವ್ರ ಕಾರ್ಡಲ್ಲಿ 4 ಜನ ಇದ್ದಾರೆ ಅಂದ್ರೆ 12 ಬರೋದು.
ತೆಗಿ 12 kg ಇಡು.
ಹಾಂ, ಅದು ಬೇಡ, 4 ಜನ ಇದ್ದಾರೆ, ಅವ್ರ ಕಾರ್ಡ್ ತೋರಿಸ್ತಾರೆ, 12 kg ಬರಬೇಕು ಅವ್ರಿಗೆ.
ಯಾರು? ರಾಗಿ ಎಷ್ಟಮ್ಮ?
ರಾಗಿ ಕೆತ್ತೆ ಕೆಜಿ?
ಪೇಪರ್ ಎಲ್ಲ
4 ಜನ ಅಂದರೆ 8 kg ಬರಬೇಕು ರಾಗಿ.
ಇದು 12 kg ಹಾಕಪ್ಪ, ಒಂದು ನಿಮಿಷ ಹೇಳ್ತೀನಿ ನಾನು.
ಎತ್ಕೊಳ್ಳಪ್ಪ, ಇನ್ನು ಸ್ವಲ್ಪ ಕೈಯಲ್ಲಿ ಎತ್ಕೋ, ಕೈಯಲ್ಲಿ ಎತ್ಕೋ, ಕೈಯಲ್ಲಿ ಎತ್ಕೋ.
ಆಯ್ತಾ?
ಇದು ನೀವೆಲ್ಲ ಅವಾಗಲೇ ಬಂದಿದ್ದು.
12.
ಈಗ ಫಸ್ಟ್ ಇವ್ರು ಮುಂಚೆ ಇದು ಇಟ್ಕೊಳ್ಳಿ, ಇವ್ರು ಕೊಡಿ.
ಹಾಕು ಹಾಕು, ಇನ್ನು ಸ್ವಲ್ಪ ಹಾಕು, ಇನ್ನು ಸ್ವಲ್ಪ ಹಾಕು.
ಹಾಂ, 12 ಕಿಲೋ. ಹಾಂ, ಈಗ ಎಲ್ಲಮ್ಮ ಚೀಲ ನಿಮ್ದು? 12 ಕಿಲೋದು ಹಂಗೆ ಇದು.
ಒಂದು ನಿಮಿಷ ಹಂಗೆ ಇರಪ್ಪ, ಈ ಕಡೆ ಬರಪ್ಪ ರಾಜ,
ಈಗ ಹಾಕಪ್ಪ ಇವರಿಗೆ 12 ಕಿಲೋ.
ಹಾಕ್ಬಿಡು.
ಆಯ್ತಾ? ಅಲ್ಲಿ ಒಂದ್ 2 ಚೀಲ ಐತಲ್ಲ, ಯಾರ್ದು ತಗೊಂಡ್ ಬನ್ನಿ ಅದು.
ಒಂದು ನಿಮಿಷ ಇರಪ್ಪ, ಒಂದು ನಿಮಿಷ ಕೊಡಪ್ಪ ಇಲ್ಲಿ.
ಹಾ, ಈಗ ಎಷ್ಟಿದೆ ನೋಡಿ.
ಸಮಯ ಈ ಡಬ್ಬ ಎಲ್ಲಿ ಸಮಯ? 920 ಗ್ರಾಮು. ಒಂದು ನಿಮಿಷ, ಒಂದು ನಿಮಿಷ.
ಒಂದ್ ನಿಮಿಷ, ಇದು ಹಾಕೋಣ. 11 kg 290 ಗ್ರಾಮ್.
ಇಲ್ಲ ಇಲ್ಲ, ಈಗ ಹಾಕ್ಬೇಡಿ, ಒಂದು ನಿಮಿಷ, ಈಗ ಹಾಕ್ಬೇಡಿ. ಅದು ಮೊದಲೇ ಮಾಡ್ಬೋದಿತ್ತಾನೆ.
ನಮಗ್ ಗೊತ್ತಿಲ್ಲ ನಾನು.
ಅರೆ ನಿಮಗೆ ಗೊತ್ತಿಲ್ಲ ಅಂದ್ರೆ ಅವ್ನು ಮಾಡ್ತಾನೇನ್ರಿ?
ಅಲ್ಲಲ್ಲ,
ಅಲ್ಲ, ನಿಮ್ಗೆ ಗೊತ್ತಿಲ್ಲದೆ ಅವ್ನು ಮಾಡ್ತಾನ?
ಇಲ್ಲ, ನಾವು ಬೇರೆ ಯಾರು ಸರ್ ನೋಡೋದಿಲ್ಲ
ಅಲ್ಲ, ಅವ್ನು ನಿಮ್ಗೆ ಗೊತ್ತಿಲ್ಲದೆ ಅವ್ನು ಮಾಡಲ್ಲ ರೀ, ನೀವು ಹೇಳಿದ್ರೆ ಮಾತ್ರ ಮಾಡೋದು ಅವನು.
ಸರ್.
ಅಲ್ಲ, ಅವನಿರೋದು ನೋಡಿ ಸ್ವಾಮಿ, ನೋಡಿ ಸ್ವಾಮಿ, ಇದು ನಿಮ್ಮ ಮನೆಯಿಂದಾನು ಬರೋವಂಥದ್ದಲ್ಲ, ನಮ್ಮ ಮನೆ ಅಂತ ಬರೋವಂಥದ್ದಲ್ಲ.
ನಾವು ಗೊತ್ತಾಯ್ತು ಸರ್. ಇಲ್ಲ, ಅವನಿಗೆ ಕೇಳ್ತೀನಿ
ಯಾಕೋ ಜಾಸ್ತಿ ಹಾಕ್ತೀಯ ನೀನು?
ಹೇಳಿ ಹೇಳಿ ಹೇಳಿ.
ನಾನು ಇವ್ರ ತರನೇ ತಗೊಳಕ್ ಬಂದಿರೋದ್ ನಾನು.
ಜಾಸ್ತಿನೂ ಯಾಕೆ ಹಾಕ್ತೀಯ ನೀನು?
ಯಾರು
ಕಡಿಮೆನೂ ಹಾಕಂಗಿಲ್ಲ, ಜಾಸ್ತಿನೂ ಹಾಕಂಗಿಲ್ಲ,
ಇವ್ರ ತರನೇ ತಗೊಳಕ್ ಬಂದಿರೋದು. ನಿಮ್ಮ ಹುಡುಗ ಒಬ್ಬ ಇದ್ದ ಅಂತ ಅವ್ರಪ್ಪ ನನ್ನನ್ನು ಕೂರ್ಸಿರೋದು.
ಮತ್ತೆ ಯಾರು ಓಡಿಸ್ತಾರೆ ಇದು?
ಅರ್ಥ ಆಯ್ತಾ?
ಇವ್ರಪ್ಪ.
ಅವ್ರ ಹೆಸರೇನು?
ಏ ನಿಮ್ಮಪ್ಪ ಅಂತಾರೆ
ಅವ್ರ ಹೆಸರೇನು?
ಎಲ್ಲಪ್ಪ ಏ ಗಲಾಟೆ ಮೈಕ್.
ಹಾ, ಇದು ಹೆಬ್ಬಟ್ಟಿಡಕ್ಕೆ ಏನಾದ್ರು ದುಡ್ಡು ತಗೊಳ್ತಾರಾ?
ಏ ಅಲ್ಲಿ 2 ಚೀಲ ಇತ್ತು, ತೆಗಿಯಪ್ಪ.
ಹೆಬ್ಬಟ್ಟಿಡಕ್ಕೆ ಏನಾದ್ರು ದುಡ್ಡು ತಗೊಳ್ತಾರಾ? ಹಾ, 10 ರೂಪಾಯಿ ತಗೊಳ್ತಾರಂತೆ ಹೆಬ್ಬಟ್ಟಿಡಕ್ಕೆ. ಯಾಕೆ ಸಮಯ ತಗೊಳ್ಳೋದು?
ಸರ್, ನಮಗ್ ಗೊತ್ತಿಲ್ಲ, ಇವ್ರನ್ನ ಕೇಳಿ ಸರ್ ನೀವು. ನಾವು
ಅಲ್ಲ ನೀವು
ಯಾರನ್ನ?
ನಿಮ್ ತರನೇ ನಾನು ಅವ್ರ ಅಪ್ಪ ಅಲ್ಲೋಗಿದ್ರು ಅದಕ್ಕೆ.
ಮತ್ತೆ ನೀವ್ ಯಾಕೆ ಕೂತಿದ್ದೀರಾ? ಸರಿ, ಅವ್ರು ಹೋಗಿದ್ರೆ ಮುಚ್ಚಿಬಿಡಿ ಸ್ವಾಮಿ, ಬೇರೆಯವ್ರು ಬಂದ್ ಮಾಡ್ಕೋತಾರೆ. ಅಲ್ಲ, ನೀವೇನ್ ಮಾಡಂಗಿಲ್ವಲ್ಲ, ಅವ್ರು ಅಲ್ಲಿ ಹೋಗಿದ್ರೆ ನೀವು ಬಂದ್ಬಿಡಿ.
ನಿಮ್ಮ ಅಪ್ಪನ್ ಫೋನ್ ಮಾಡ್ತೀನಿ.
ನಿಮ್ಗೆ ಆದೇಶ ಇದೆಯಾ ಸರ್ಕಾರದಿಂದ ಮಾಡ್ಬೇಕು ಅಂತ?
ಗೊತ್ತಿರೋರೆ ಪರಿಚಯ
ಸರ್, ಅದು ಆ ಥರ ನಾನು ಮಾಡ್ಬೋದಲ್ವಾ? ಅಲ್ಲ, ನಾನು ಮಾಡ್ಬೋದಲ್ವಾ?
ನಾನೇ ಕೂತ್ಕೊಂತೀನಿ, ನಾನೇ ಕೂತ್ಕೊಂಡು ನಾನು ಒಂದ್ ಸ್ವಲ್ಪ ಹೊಡ್ಕೊಂಡು ಹೋಗ್ಬೋದಲ್ವಾ?
ಜನ ಇದ್ರಲ್ಲ ಅದಕ್ಕೋಸ್ಕರ ಬಂದಿದ್ದೆ. ಇಲ್ಲ, ಜನ ಇದ್ರಲ್ಲ ಅದಕ್ಕೋಸ್ಕರ ಬಂದಿದ್ದೆ ನಾನು.
ಹೊಡ್ಕೊಂಡು ಹೋಗ್ಬೋದಲ್ವಾ ಸಮಯ? ಬೇಡ ಸಮಯ, ಸಾರ್ವಜನಿಕರು ಬರೋದು ಇದು, ಅವ್ರ ತರಗೆ ಹಣದಿಂದ.
ಒಂದ್ ನಿಮಿಷ ಬರಮ್ಮ.
ನೋಡಿ, ಇದ್ರಲ್ಲಿ ತಪ್ಪಾಗ್ಬಾರ್ದು ಗೊತ್ತಾ?
ಇವರೇ ಜಮ್ಶೀದ್ ಅವ್ರೆ, ಇವ್ರೆ ಒಂದ್ ನಿಮಿಷ.
ಅದೇ ನಮ್ಮ ಉದ್ದೇಶ.
ಇದ್ಯಾರ್ದಿದು?
ಎಲ್ಲ
ಕಾರ್ಡ್ ಕೊಡಮ್ಮ, ನಿಮ್ದು ಕಾರ್ಡ್ ಕೊಡಮ್ಮ ಇಲ್ಲಿ.
18 ಕೆಜಿ ಅಂದ್ರೆ 6 ಜನ.
ಹೇಳಿ ತಾಳಿ ಒಂದು ನಿಮಿಷ.
ನೋಡಿ, ಇದರಲ್ಲೂ ಕಮ್ಮಿ ಇದೆ.
ಅವನಿಗೆ ಸಕ್ಕರೆ ಅವ್ರ ಅಪ್ಪನ ಕರಿತೀನಿ.
ಹಾ, ಕರೀರಿ ಕರೀರಿ ಕರೀರಿ.
ಇದು ಯಾರ್ದಮ್ಮ? 1, 2, 3, 4, 5, 6 ಜನದ.
ನೋಡಿ, ಇದರಲ್ಲೂ ಕಮ್ಮಿ ಇದೆ.
ಎಷ್ಟು? 18 ಕಿಲೋ
ಅವ್ರ ಅಪ್ಪನೇ ಕರಿತೀನಿ ಸರ್.
ಕರೀರಿ ಕರೀರಿ ಕರೀರಿ.
ಎಷ್ಟಿದೆ ರೀ ಇದು?
ಅವ್ರ ಅವ್ರಿಗೆ ಪರವಾಗಿಲ್ಲ ಪರವಾಗಿಲ್ಲ, ಕರೀರಿ,
ಯಾಕಂದ್ರೆ ನಾನು ಇವ್ರ ತರ ಪಾಪ ಇವ್ರು ಜನ ಇದ್ರಲ್ಲ,
ಬಿಡಿ ಇಲ್ಲಿ
ಪರವಾಗಿಲ್ಲ, ಕರೀ.
ಇವ್ರು ಒಬ್ಬನ ಕೈಲಿ ಆಗಲ್ಲ ಅಂತ ನಾನು ಬಂದೆ.
ಹಾ, ಪರವಾಗಿಲ್ಲ, ಕರೀರಿ, ಪರವಾಗಿಲ್ಲ.
ನೋಡಿ, ಇವರು
ನೋಡಿ, ಇಡೀ ರಾಜ್ಯ ನೋಡ್ತಾ ಇದೆ, ಜನತೆ ರಾಜ್ಯ ನೋಡ್ತಾ ಇದೆ.
ಇವ್ರಿಗೋಸ್ಕರ ನಾನು ಬಂದಿರೋದು, ನನಗೇನಿಲ್ಲ.
ರಾಗಿಯಲ್ಲಿ
ಸರ್, ನೀವು ಯಾರಿಗೋಸ್ಕರನೂ ಬರಂಗಿಲ್ಲ ಸರ್, ನೀವು ನಿರ್ಗಸ್ ಬಿಡ್ಬೇಕು.
ರಾಗಿ ಕೊಡಿ ಇಲ್ಲಿ.
ಪಾಪ ಅಂತ ಅವ್ರಿಗೋಸ್ಕರ ಬಂದಿದ್ದೀನಿ.
ಬೇಡ ಸರ್, ಯಾರು ತಗೊಂಡಿದ್ರು ಅವ್ರು ಮಾಡ್ತಾರೆ.
ಕರ್ಕೊಂಬರ್ಲ ಹೋಗ್ಲೆ, ಕರ್ಕೊಂಬರ್ಲ ಆಂಟಿ?
ನಂದು ಯಾಕೆ ಬಿಡಪ್ಪ ಅಂದ.
ಇದು 12 ಕೆಜಿ ಬರಬೇಕು.
ಅವ್ರನ್ನ ಕಳ್ಸಿ ಅಂತೆ ಅಂಕಲ್ನ.
ಇಲ್ಲಿ ತೋರ್ಸ್ರಿ, 12 ಕೆಜಿ.
ಹೇಳಿ, KRS ಪಕ್ಷದವ್ರು ಬಂದವ್ರು ಹೇಳಿ, KRS ಪಕ್ಷದವ್ರು ಬಂದವರು ಅಂತ ಹೇಳಿ.
KRS ಪಕ್ಷದವ್ರಂತ ಯಾರೋ ಬಂದವ್ರಂತ
12 ಕೆಜಿ ಎಷ್ಟು ಬಂದಿದೆ ನೋಡಿ.
12 ಕೆಜಿ 13 ಕೆಜಿ ಇದೆ, 11 ಕೆಜಿ ಇದೆ.
ಏಯ್, 11 ಕೆಜಿ.
ಬರ್ತಾ
ಬರ್ಲಿ ಬರ್ಲಿ. ಅವ್ರ ಹೆಸರು?
ಕಳ್ಸಿ.
ಇದು ಯಾರ್ದಮ್ಮ ಕಾರ್ಡು?
ये कारण
ಕಾರ್ಡು
ನಿಮ್ದಲ್ವಾ?
ಹೇಳಪ್ಪ, ಇದು ಇಲ್ಲೇ ಇಡು.
ಬರ್ತಾರೆ ಈಗ.
ಅವರು ಒಬ್ರು ಎಲ್ಲ ನಿಂತಿದ್ರಲ್ಲ ಈಗ.
ನಾನ್ ಹಾಕಲ್ಲ, ಅವರೇ ಬರ್ತಾರೆ. ಅವ್ರು ಹೇಳಿದ್ರು ಹಾಕ್ಬೇಡಿ ಅಂತ.
ಏ ತಾಳಿಯಮ್ಮ,
ಇಲ್ಲ ಇಲ್ಲ ಇಲ್ಲ, ನಿಮ್ ಕೆಲಸ ನೀವು ಮಾಡ್ರಿ. ನಿಮ್ಗೆ ಏನ್ ಗುಡ್ಸಿದಾರೆ ಮಾಡಿ ನೀವು.
ಏನ ದುಡ್ಡು ಮಾಡ್ತಿಲ್ಲ.
ಸರ್, ನೀವು ದುಡ್ಡು ಮಾಡ್ತಾ ಇದೀರಾ, ಫ್ರೀ ಮಾಡ್ತಾ ಇದ್ದೀರಾ, ನಿಮ್ ಕೆಲಸ ನೀವು ಚಾಲು ಎಸ್ಕೊಳ್ಳಿ, ಪರವಾಗಿಲ್ಲ.
ಅವ್ರಿಗೋಸ್ಕರ
ಅವ್ರು ಬರ್ಲಿ, ಅವ್ರು ಮಾತಾಡ್ಕೋತೀನಿ ನಾನು.
ಇದು ಇನ್ನ ರಾಗಿ ಯಾರು ತಗೋಬೇಕಲ್ಲ, ಯಾರು
ನೀವು ಮಾಡಿ, ನಿಮ್ ಕೆಲಸ ನೀವು ಮಾಡಿ, ನೀವು ಮಾಡಿ.
ಹೆಸರು ಹೇಳಿ.
ಯಾಕಂದ್ರೆ ಜನಗಳು ತೊಂದರೆ ಆಗ್ಬಾರ್ದು.
ಡೆಬಿಟ್ ಇಡಿ.
ಇವಾಗ ಅವ್ರು ಬರೋವರೆಗೂ ಅವ್ರು ಕಾಯಕ್ಕಾಯ್ತದ ಲೈನಲ್ಲಿ ನಿಂತಿರೋರು? ಹೇಳಿ.
ಡೆಬಿಟ್ ಇಡಿ.
ನೀವೆಲ್ಲಾದ್ರೂ ಹೋಗಿ ಅಮ್ಮ, ನೀವೆಲ್ಲಾದ್ರೂ ಹೋಗಿ. ನೀವು 10 ರೂಪಾಯಿ 20 ರೂಪಾಯಿ ಯಾಕೆ ಕೊಡ್ತೀರಾ? ನೀವು ಕೇಳ್ಬೋದಲ್ವಾ ಅವ್ರಿಗೆ? ತಟ್ಟು ಬಿಟ್ಟು ಕೇಳ್ಬೋದಲ್ವಾ?
12 केजी दाल को।
ಕ್ಯಾಶ್ ಇದೆ ಇಲ್ಲಿ 920.
हाँ।
ಇಲ್ಲ ಇಲ್ದಿಲ್ಲ ಅಂದ್ರೆ ಹೇಳು, ಪರವಾಗಿಲ್ಲ.
ಎಷ್ಟು ಹಾಕಿದ್ದಾರೆ
यहाँ। 20।
ಇವರೇ? ಒಂದ್ ನಿಮಿಷ ಇವರೇ, ಇದರಲ್ಲಿ 5 ಜನ ಇರುವಂಥದ್ದು. ಈ ಕಾರ್ಡಲ್ಲಿ 5 ಜನ ಇರುವಂಥದ್ದು. 5 ಜನಕ್ಕೆ 15 ಕೆಜಿ ಅಕ್ಕಿ, 10 ಕೆಜಿ ರಾಗಿ ಬರಬೇಕು.
ಹಾ,
ನೀವು ಎಷ್ಟು ಬರ್ದು ಕೊಟ್ಟಿದ್ದೀರಾ? 12 + 8
ಇದ್ರಲ್ಲಿ ಹೆಂಗ್ ತೋರ್ಸಿದಲ್ಲಿ ಬರೀತಾ ಇದ್ದೀವಿ. ಬನ್ನಿ, ಇದ್ರಲ್ಲಿ ಹೆಂಗ್ ತೋರ್ಸಿದಲ್ಲಿ ಬರೀತಾ ಇದ್ದೀವಿ.
ಏನ್ ತೋರಿಸ್ತಾ ಇದೆ? 5 ಜನ ಇದಾರಲ್ಲ ಇದ್ರಲ್ಲಿ ಕಾರ್ಡಲ್ಲಿ.
ಕೆಲವು ಡಿಲೀಟ್ ಆಗಿದ್ರೆ ಏನ್ ಮಾಡ್ತೀರಾ?
ಒಂದು ಡಿಲೀಟ್ ಆಗಿದೆಯಾ?
ಡಿಲೀಟ್ ಆಗಿದ್ರೆ ಏನ್ ಮಾಡ್ತೀರಾ ನೀವು?
ಬಿಡಿ ಬಿಡಿ, ಡೆಲ್ಲಿಟ ಇಲ್ಲಿ ತೋರ್ಸುತ್ತದು.
ಏನಾಗಿದೆ ನೋಡ್ಬಿಟ್ಟೆ ಬರೀತಾರ ಸ್ವಾಮಿ.
चार जन।
एक जने का
चार जन बोल रही हूँ ना मैं।
ಕೆತ್ತೆ ಅನ್ನಸ್ ರಾಗಿ
ಕರ್ಕೊಳ್ಳಿ ಅವ್ರಿಗೆ.
ತುಮ್ನ ಕೆತ್ತೆ ಅನ್ನಸು ಕೆತ್ತೆ ಆದ್ಮೆ. ಹಾ, 8 ಕೆಜಿ
ಸರ್, ನಿಮ್ಗೆ ನಾ ಬಂದಿರೋದು ಇದು? ಸರ್, ಹಲೋ, ಒಂದ್ ನಿಮಿಷ ಇರಿ. ಏಜಾಜ್ ರಹೀಮ್ ಅವರೇ,
ಒಂದ್ ನಿಮಿಷ ಕೊಡಮ್ಮ ಇಲ್ಲಿ, ಒಂದ್ ನಿಮಿಷ ಅಲ್ಲ ನೋಡಿ, ಒಂದ್ ನಿಮಿಷ
ಏಜಾಜ್ ರಹೀಮ್ ಅವರೇ, ಸರ್, ನಿಮ್ ಬರೀ ಬಂದಿರೋವಂಥದ್ದು ಇದು? ನೀವು ಓಡಿಸ್ತಾರ ಇದು ನ್ಯಾಯಬೆಲೆ ಅಂಗಡಿ? ನಿಮ್ಮ ಹೆಸರು ಸರ್? ನರಸಿಂಹ ಅಂತ.
ಇವ್ರಿಗೆ ಹೇಳ್ಕೊಟ್ಟಿದ್ದೀರಲ್ಲ, ಇದು ಹಂಗಾಗಲ್ಲ.
ಫುಡ್ ಇನ್ಸ್ಪೆಕ್ಟರ್ ನಂಬರ್ ಎಲ್ಲಿದೆ ಸರ್?
ಏ ಇವ್ರಿಗೆ ಇದು ರಾಗಿ ಕೊಡ್ಬೇಕಪ್ಪ, ನಾನು ಎತ್ಕೊಂಡಿದ್ದು ಇವರು.
ಸರ್ ಬಂದ್ರು ನೋಡಿ,
ಬಂದ್ರು ಬಂದ್ರು ಬಂದ್ರು, ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ.
ಮಾತಾಡಿ.
8 ಕೆಜಿ ಕೊಡು ಇವರಿಗೆ.
ನಿಮ್ದು ಆಯ್ತಲ್ವಾ?
ಆಯ್ತು.
ಆ ಕಡೆ ಬಂದ್ರು.
उन्होंने 10-10 रुपए भी नहीं थी, सब सब डिपो में ब्लेती में 10-10 रुपए सब डिपो में 10-10 रुपए।
1.5 ರೇಷನ್ ಕೊಟ್ಟಿದ್ದೀನಿ. ಆ ಸ್ಲಿಪ್ ಕೊಟ್ಟಿದ್ದೀನಿ ಗೊತ್ತಾ? ಟೋಕನ್ ಕೊಡ್ಲಿ ಅಂತ ಕೊಟ್ಟಿದ್ದು.
ನೋಡಿ ಇಲ್ಲಿ
ಏನಮ್ಮ ಕೊಟ್ಟಿದ್ದು ನಿಮ್ಗೆ?
बोला लो सामने तुझसे।
ಏನ್ ಚೀಟಿ ಕೊಟ್ಟಿದ್ದು? ಏನಕ್ಕೆ ರೇಷನ್ ಕೊಟ್ಟಿದ್ದು?
ಅವ್ರಿಗೆ ಕೇಳ್ತಾ ಇಲ್ಲ ಅವರು.
ಚೀಟಿ ಏನ್ ಕೊಟ್ಟಿದ್ದು ನಿಮ್ಗೆ? ಚೀಟಿ ಯಾರು?
ಸರ್, ಇದು ನೋಡ್ ಬರೀತಾರ
ಬರ್ತಾರೆ. ನಾನು ಬೆಳಿಗ್ಗೆ ಟೋಕನ್ ಎಷ್ಟು ಜನಕ್ಕೆ ಕೊಟ್ಟಮ್ಮ? ಬೆಳಿಗ್ಗೆ 1:30ವರೆಗೆ ಇದ್ದೀನಿ. 1:30 ಆದ್ಮೇಲೆ.
ಇದೇ ತೂಕ ಜಾಸ್ತಿ ಇದೆ.
ಇವರೇ ನರಸಿಂಹ ಅವರೇ, ನರಸಿಂಹ
ಹಾಂ, ಹೇಳಿ
920 ಗ್ರಾಮ್
ಅವರೇ, ಒಂದ್ ನಿಮಿಷ ಒಂದ್ ನಿಮಿಷ.
ಸರ್, ಹೇಳಿ ಸರ್, ಹೇಳಿ ಸರ್.
ನಿಮ್ ಮೊದಲನೇ ತಪ್ಪು ಏನಂದ್ರೆ, ಆದೇಶ ಕೊಟ್ಟಿರೋದು ಗೌರ್ಮೆಂಟ್ ಅವರು ನಿಮಗ್ ಕೂತ್ಕೊಳಕಲ್ಲಿ, ಇನ್ನೊಬ್ರು ಕೂಡ್ಸಕ್ಕಲ್ಲ.
ಹಾಂ, ಹೌದು ಸರ್. ಈಗ ನಮ್ಮ ಅಣ್ಣ, ಒಂದು ನಿಮಿಷ ಸರ್, ಒಂದು ನಿಮಿಷ.
ಅದು ತಪ್ಪು.
ನಮ್ಮ ಅಣ್ಣ ತಿರೋಗಿದೆ, ಅವ್ರಿಗೂ ಗೊತ್ತಿದೆ.
ಯಾರು?
ಯಾರು ಅಲ್ವಾ?
ಅದು ಗೊತ್ತು ಬಿಡಿ, ನಿಮ್ಮ ಅಣ್ಣ ಗೊತ್ತು ನನಗೆ.
ಗೊತ್ತಿದೆ
ಅಲ್ಲಿ ನಾನು ಅಲ್ಲಿ ಮೇಂಟೈನ್ ಮಾಡ್ತಾ ಇದ್ದೀನಿ. ಅಲ್ಲಿ ಜನ ನೋಡಿದ್ರಿ ಪಕ್ಕ ಡಿಪೋ ಅಲ್ಲಿ, ಆಯ್ತಾ?
ಎಲ್ಲಿ? ಇದನ್ನ ಮುಚ್ಚಿಬಿಡಿ, ಇದನ್ನ ಮುಚ್ಚಿಬಿಡಿ ಸ್ವಾಮಿ.
ಅಯ್ಯೋ, ಎರಡು ಸರ್, ಯಾರು ಮುಚ್ಚಾಕಲ್ಲ ಸರ್, ಎಲ್ಲ ಕೊಡ್ಬೇಕು ಸರ್.
ಮತ್ತೆ ಹಾ,
ಅವ್ರಿಗೆ ಇವ್ರಿಗೆ ಇವ್ರಿಗೆ ಗೊತ್ತಿದೆ ಎಲ್ಲ, ನಾನು ಹೇಳಂಗಿಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಯಾರಿಗೆ?
ಅವರು ತೀರೋಗಿರೋ ನಮ್ಗೆ ವಿಷಯ ಗೊತ್ತಾಯ್ತು, ಗೊತ್ತಾಯ್ತಾ?
ಹೌದೌದು. 10 ತಿಂಗಳು ನಾವೇನ್ ಮಾಡ್ದ? ಹೌದು, ಹೇಳಿ ಸರ್.
ಒಂದು ಎರಡನೇದು ಏನ್ ಗೊತ್ತಾ? ಸರಿ, ನೀವು ಏನೋ ಅಡ್ಜಸ್ಟ್ ಮಾಡಿ ಮೇಂಟೈನ್ ಮಾಡ್ತಾ ಇದ್ದೀರಾ.
ಹೌದು, ಮಾಡ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ.
ಮೇಂಟೈನ್ ಮಾಡಿದ ಮೇಲೆ
ತೂಕದಲ್ಲಿ ಕಮ್ಮಿ ಇದೆಯಲ್ಲ,
ಹಾಂ
ಇದು 920 ಗ್ರಾಮ್ ಎಕ್ಸ್ಟ್ರಾ ಇದೆ,
ಹಾಂ
ಅದು ಏನ್ ಮಾಡ್ಬೇಕು?
ಅದು ಹೋಗ್ತಾ ಇದೆ. ಒಂದು
ಹಾಂ, ಆಯ್ತು, ಅಡ್ಜಸ್ಟ್ ಮಾಡ್ತೀವಿ ಬಿಡಿ ಸರ್. ನಾವೇನಾದ್ರು
ಹೆಂಗೆ ಇವಾಗ ಹೇಳ್ರಿ.
ಅಡ್ಜಸ್ಟ್ ಏನ್ ಮಾಡ್ತೀರಾ? ಮಾಡ್ತೀರಾ?
ನಾವೇ ಮಾಡಿಸ್ತೀವಿ ಸರ್. ಆಯ್ತು, ನಾವು ಇವಾಗ ತಪ್ಪಾಗಿದೆ ನಮ್ಮ ಹತ್ರ, ನೀವು ಹೇಳಿದ್ದೀರಾ, ಒಪ್ಪತ್ತೀವಿ, ನಾಳೆ ಮಾಡಿಸ್ತೀವಿ ಸರ್.
ಹಾ ಹಾ,
ಎಲ್ಲ ನಮ್ಗೆ ಹಿಂಗೆ ಕೊಡ್ತಾರೆ ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ.
ಇವತ್ತು ತಪ್ಪು ಮಾಡ್ಬಿಟ್ಟು ನಾಳೆ ಮಾಡೋದಾ?
ಆಯ್ತು ಸರ್, ಸರ್ ಆಯಿತು.
ನಾವು ಬಂದು ಹೇಳಿದ್ಮೇಲೆ.
ನಿಮ್ಗೆ ಹೇಳ್ತೀನಿ, ನಮಗೆ ಕರೆಕ್ಟಾಗಿ ಕೊಡ್ತಾರೆ ಸರ್,
ಒಂದು ಏನು
ಹಾ,
ಕರೆಕ್ಟಾಗಿ ರೇಷನ್ ಕೊಡ್ತಾರೆ ಸರ್
ಯಾರು
ಯಾರು
ಸರ್ಕಾರದವರು.
ನೀವು ಕಂಪ್ಲೇಂಟ್ ಮಾಡ್ರಿ, ಕಾರ್ಡ್ ಕೊಡಪ್ಪ.
ಯಾರು ಯಾಕೆ ಕೊಡಲ್ಲ? ಅವ್ರು ಕೇಳ್ರಿ ನೀವು. ನಮ್ಮ ಕಂಪ್ಲೇಂಟ್ ಅಲ್ಲಿ ಅಧಿಕಾರಿ ನಂಬರ್ ಕೊಡಿ, ಕೊಡಿ
ಸರ್ ಬನ್ನಿ ಸರ್, ನಿಮ್ಗೆ ಆ ಕಾರ್ಡಲ್ಲಿ ಅಲ್ಲೇ ತಗೊಂಡು ತೋರಿಸ್ತೀನಿ.
ನೋಡ್ರಿ, ಇದು ಒಂದ್ ನಿಮಿಷ, ಒಂದ್ ನಿಮಿಷ ತರ್ತೀನಿ.
ಸ್ವಾಮಿ.
ನಿಮ್ಗೆ ತೊಂದರೆ ಆಗ್ತೈತೇನ್ರಿ?
ಹೌದು,
ತೋಡಿ, ಸಂಜೀವನಿ ಕಾರ್ಡು ಎಲ್ಲರಿಗೋಸ್ಕರ ಇದು.
ಹಾಂ, ಹೇಳಿ ಸರ್.
ನಿಮ್ಮ ಮೇಲಧಿಕಾರಿ ಯಾರಿಂದ ತಪ್ಪಾಗ್ತಾ ಇದೆ ಅದನ್ನ ನೀವು ಕಂಪ್ಲೇಂಟ್ ಮಾಡಿ.
ಸರ್, ಇದು ಮಾಡ್ತೀವಿ ಸರ್. ನೀವು ಇವತ್ತವರೆಗೂ ನಮ್ಗೆ ಕೊಟ್ಟಿದ್ದೀರ ಸರ್, ಇವತ್ತವರೆಗೂ ಕೊಟ್ಟು
ಹೌದು, ಈಗಲ ಇಲ್ಲ, ಸಂಜೀವನಿ ಈಗ ಬಂದಿರೋದು.
ಅದು ಕೊಳ್ಳೇಬೇಕಂತ ಏನಿಲ್ಲ ಸ್ವಾಮಿ, ನೀವು ಕೇಳಬಹುದಲ್ವಾ
ಇದಕ್ಕಿನ ಮುಂಚೆನು
ಅಲ್ಲ, ನಮಗೆ ಇವರು ಗೊತ್ತಿರೋರು.
ಸ್ವಾಮಿ?
ನಾನು ಇದಕ್ಕಿನ ಮುಂಚೆನು ನಾನು ನಿಮ್ಗೆ ಏನ್ ಹೇಳಿದ್ದೀನಿ?
ಹೌದು ಹೌದು ಹೌದು, ನಂಗೆ ಗೊತ್ತಿಲ್ಲ, ಮನೆಗೆ ಹೇಳಿ
ನಿಮ್ಗೆ, ನಿಮ್ಮ ಅಣ್ಣನ್ಗೆ, ನಿಮ್ಗೆ ಅಲ್ಲಲ್ಲ, ನಿಮ್ ಮೇಲಧಿಕಾರಿಗಳಿಂದಾನು ತೊಂದರೆ ಆದ್ರೆ ನಮ್ಗೆ ಹೇಳಿ ಅಂತ ಹೇಳಿದೀವಿ, ಅರ್ಥ ಆಯ್ತಾ?
ಸ್ವಾಮಿ, ನಿಮ್ ಕೆಲಸ ನೀವು ಮಾಡ್ತಾ ಇರಿ, ನೀವು ಕೊಡ್ತಾ ಇರಿ, ನೀವು ಕೊಡ್ತಾ ಇರಿ ಅವ್ರಿಗೆ, ನೀವು ತೊಂದರೆ ಕೊಡಬೇಡಿ ಅವ್ರಿಗೆ.
ಒಂದು ಎರಡನೇದು ನೋಡಿ, ದುಡ್ಡು ತಗೊಂತ ಇದಾರೆ ಅಂತ ಹೇಳ್ತಾ ಇದ್ದಾರೆ
10-10 ರೂಪಾಯಿ ತಗೊಳ್ತಾವ್ರೆ ಇಲ್ಲಿ ನೋಡಿ, ಎಲ್ಲಾರು ಇದ್ದಾರೆ, ತಗೊಳ್ಳಿ. 10-10 ರೂಪಾಯಿ ತಗೊಳ್ತಾವ್ರಲ್ಲ, ಎಲ್ಲಾರು ಹೇಳ್ತಾರೆ, ಲೈವ್ ಇದೆ ಸ್ವಾಮಿ.
ಯಾರು ಪೈಸಾ ಕೊಡಿ, 10 ರೂಪಾಯಿ ವಾಪಸ್.
ಸ್ವಾಮಿ ನರಸಿಂಹ ಅವರೇ, ಇದು ರಾಜ್ಯ ಜನತೆ ನೋಡ್ತಾ ಇದೆ, ಇದು ಲೈವ್ ನಡೀತಾ ಇದೆ.
ಸರ್. ನೋಡಿ ಸರ್, ಸರ್ ನಡೀಲಿ ಸರ್,
ಸರ್. ಇವ್ರದ್ದು 10 ರೂಪಾಯಿ
ಹಾ,
ನಾವೇನೋ ತಪ್ಪು ಮಾಡಕ್ ಹೋಗಿಲ್ಲ ಸರ್.
ತಗೊಂಡಿದಾರಂತಲ್ಲ,
ಇಲ್ಲಿ
ಮತ್ತೆ ಎಲ್ಲಿದೆ ಫುಡ್ ಇನ್ಸ್ಪೆಕ್ಟರ್ ನಂಬರ್ ಎಲ್ಲಿದೆ?
ಪೊಟ್ಟಿ ಸುಮ್ಮನೆ ಹಾಕಿ ಅಲ್ಸೋಗಿದೆ ಸರ್, ಇಲ್ಲಿ ಹಾಕಿದ್ದು
ಸರಿ, 10 ರೂಪಾಯಿ ಕೊಡಿ
ಹಾಕಿ ಈಗ ಹಾಕ್ಬೇಕಲ್ವಾ?
ವೈಟ್ ಬೋರ್ಡ್ ಅಲ್ಲಿ ಹಾಕಿದ್ದು ಅಲ್ಸೋಗಿದೆ.
ಜನಗಳು ಮಾಹಿತಿ ಹೆಂಗ್ ಬರೋದು?
ಹಾಕ್ತೀವಿ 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 ಹಾಕ್ತೀವಿ
ಜನಗಳು ಮಾಹಿತಿ ಹೆಂಗ್ ಬರ್ಬೇಕು ಹೇಳಿ?
ಸರ್.
ಹಾಕ್ತೀವಿ ಸರ್,
ಇವ್ರದ್ದು 10 ರೂಪಾಯಿ ಕೊಡಪ್ಪ.
ಮತ್ತೆ ಕೇಳಿದ್ರೆ ಹಾಕ್ತೀನಿ ಅಂತೀರಾ?
ಹಾಕ್ತೀವಿ.
ಮಗ್ಲಿ ಕಾಸ ರಾಗಿ ದೇಂಗೆ.
ಇವ್ರಿಗೆ 8 ಕೆಜಿ ರಾಗಿ ಹಾಕಿ. ಪೈಸೆ
ಅದು ಹೇಳಿದ್ರೆ ಅವ್ರಿಗೇನು ಗೊತ್ತಾಯ್ತು
ಹಾಯ್ ಹಾಯ್ ಹಾಯ್, ವಾಂಚೆ ವಾಂಚೆ ವಾಂಚೆ
ಹೇಳಿ, ಬಿಡೋದಲ್ಲ, ಯಾರು ಬಿಡ್ಬೇಡಿ.
ಬಿಡೋ
ನಿಮಗ್ ತೊಂದ್ರೆ ಆದ್ರೂ ಬಿಡ್ಬೇಡಿ, ನಾವ್ ಹೇಳ್ತಾ ಇದೀವಲ್ಲ,
ಸರ್.
ಹಾಯ್ ಮಾ ವಾಂಚೆ.
ಏನ್ ಪ್ರಾಬ್ಲಮ್ ಇದೆ ಹೇಳಿ.
ಅಲ್ಲ, ಒಂದ್ ನಿಮಿಷ, ಇವ್ರು ನಿಮ್ಗೆ ಗೊತ್ತಿರೋ ವಿಷಯ ಏನಿಲ್ಲ, ನಿಮ್ಗೆ ಗೊತ್ತಿರೋ ವಿಷಯ ಏನಿಲ್ಲ ಅಲ್ಲ, ನಿಮ್ಗೆಲ್ಲ ಗೊತ್ತಿಲ್ಲ, ಬೇರೆ ಗೊತ್ತಿಲ್ಲ ಅಷ್ಟೇ, ಬೇರೆ ಮಾತಾಡ್ಬಾರ್ದು ನಾವು.
ಹಾ ಹಾ ಸರ್, ಗೊತ್ತಿದೆ ಗೊತ್ತಿದೆ ಇಲ್ಲ, ಇಲ್ಲಿ ಲೈವ್ ನಡೀತಿದೆ, ಮುಂದೆ ಹೇಳ್ಬಿಡಿ.
ಹೌದು ಸರ್,
ನಿಮ್ಗೆ ನಿಮ್ಮ ಮೇಲ್ಗಡೆಯಿಂದ ಏನ್ ತೊಂದರೆ ಆಗ್ತಾ ಇದೆ ಅದನ್ನ ಹೇಳಿ.
ಹೌದು ಸರ್.
ಸಮಯ ಇದು ನೀವು ದಬ್ಬಾಳಿಕೆ ಮಾತಾಡ್ತಾರ ಸಮಯ ಇದು ನೀವು ದಬ್ಬಾಳಿಕೆ ದೌರ್ಜನ್ಯದ
ಒಂದ್ ನಿಮಿಷ.
ಸರ್, ದಬ್ಬಾಳಿಕೆ ದೌರ್ಜನ್ಯ ಇಲ್ಲ ಸರ್.
ತರ ಮಾತಾಡ್ತಾರ ನೀವು. ಅಲ್ಲ, ನಿಮ್ಮಲ್ಲಿ ಒಂದ್ ಸ್ವಲ್ಪನೂ ನಿಧಾನಕ್ಕೆ ಮಾತಾಡೋಂಥದ್ದಿಲ್ಲ, ನೀವು ಜೋರಾಗಿ ಮಾತಾಡ್ತಾ ಇದ್ದೀರಾ.
ತೊಂದರೆ
ಜನಗಳಿಗೆ ಏನೋ ಹೋಗುತ್ತೆ ಹೇಳಿ ಮಾಹಿತಿ.
ವಾಯ್ಸ್ ಇರೋದಂಗೆ ಸರ್.
ಅಲ್ಲಲ್ಲ, ಆ ಥರ ಮಾತಾಡಕ್ ಹೋಗ್ಬೇಡಿ ಸಮಯ.
ಇಲ್ಲ ಸರ್, ನನ್ನ ವಾಯ್ಸ್ ಇರೋದಂಗೆ, ನನ್ನ ವಾಯ್ಸ್ ಇರೋದಂಗೆ ಸರ್, ನನ್ನ ವಾಯ್ಸ್ ಇರೋದಂಗೆ.
ಮಾಡಿರೋ ತಪ್ಪು ಮುಂದೆ ಇದೆ, ನೀವು ನಾವು ಮಾಡಿರೋ ತಪ್ಪೇ ಅಂತ ಅನ್ಸ್ಕೊಳ್ತಾ ಇಲ್ಲ ನೀವು. ಮತ್ತೆ
ಹಾಂ,
ಈಗ ನಿಮ್ಗೆ ಏನ್ ತೊಂದರೆ ಇದೆ ಮುಂದ್ಗಡೆಯಿಂದ?
ಏನು ಈಗ 50 ಕೆಜಿ ಕರೆಕ್ಟಾಗಿ ಬರುತ್ತೆ ಸರ್, 50 ಕೆಜಿ ಕರೆಕ್ಟಾಗಿ ಕೊಡ್ತಾರೆ.
ಏನ್ ತೊಂದರೆ ಇದೆ ಸಮಯ
ನಮಗೆ ಕಂಪ್ಲೇಂಟ್ ಕೊಡಿ.
ಹಾಂ ಸರಿ, ಇಲ್ಲಿವರೆಗೂ ನಾನು ಹೇಳಿದ್ದೀರಾ?
ನಮಗೆ ಹೇಳಿ.
ಯಾರು ಕಡಿಮೆ ಕೊಡ್ತಾ ಇದ್ದಾರೆ, ಒಂದ್ ನಿಮಿಷ, ಯಾರು ಕಡಿಮೆ ಕೊಡ್ತಿದ್ದಾರೆ ಅದನ್ನ ಹೇಳಿ.
ಆಯ್ತಾ? ಹಾಂ ಹೇಳಿ. ಹಾಂ ಹಾಂ ಹೇಳ್ತೀನಿ.
ಹೇಳಿ, ನಂಬರ್ ಬರ್ರಿ ನಿಮ್ದು. ನಂಬರ್ ಬರ್ಕೊಡಪ್ಪ, ಪೆನ್ ಕೊಡಿಯಪ್ಪ ಇಲ್ಲಿ
ಫೋನ್ ಬೆಂಗಳೂರು
ರಾಗಿ ಹಾಕೋ ಇವ್ರಿಗೆ 8 ಕೆಜಿ ಫಸ್ಟು.
ತಗೊಳ್ಳಿ. ಯಾರೇ ಮಂಜುಳಾ ಮೇಡಮ್ ಬರ್ತಾರಾ, ರಘು ಬರ್ತಾನ ಇಲ್ಲಿಗೆ?
ತಗೊಂಡಿ.
ಮಂಜುಳಾ ಮೇಡಮ್.
ಮಂಜುಳಾ ಮೇಡಮ್ ಬರ್ತಾರಾ? ನಂಬರ್ ಇದೆಯಲ್ಲಪ್ಪ ಅಲ್ಲಿ.
ಹಾ, ಇದೆ ಇದೆ.
हेलो,
ಹಾಕೋ 8 ಕೆಜಿ ರಾಗಿ ಇವ್ರಿಗೆ.
कौन है? किसके पास नहीं है?
ನೋಡಿ, ಈ ನಂಬರಿಗೆ ನಿಮ್ಮ ಮೇಲೆ ಅಧಿಕಾರಿ ಯಾರಿದ್ದಾನೋ ಅವನು ನನಗೆ ಸಂಪರ್ಕಿಸಿ, ಅವನು ಮಾತಾಡ್ಸಿ.
लाइन लाइन है पीछे
ಎಲ್ಲಾಯ್ತಾ? ಫುಲ್ ಚೀಲ ಒಂದಾಕಿ ಎಷ್ಟು ಬರ್ತಾ ಇದೆ ನೋಡೋಣ.
ಹಾಕ್ಬಿಡಿ ಅವ್ರಿಗೆ ಹಾಕಿ.
ಬನ್ನಿ, ಒಂದ್ ಚೀಲ ಹಾಕಿ. ಇವರ ಒಂದ್ ಚೀಲ ಇವರೇ, ಒಂದ್ ಸ್ವಲ್ಪ ಬನ್ನಿ ಇಲ್ಲಿ.
आजम बाहर रख बात कर रही थी।
ನರಸಿಂಹ ಅವರೇ, ಎಷ್ಟಿದೆ ಕಾರ್ಡು ನಿಮ್ದು?
ಹಾಂ ಹೇಳಿ ಸರ್. 300 ಕಾರ್ಡ್ ಸರ್.
300 ಕಾರ್ಡ್ ಇದೆಯಾ? ಎಷ್ಟು ಬಂತು ಇಷ್ಟಾಕು ಈ ಸಲ?
ಹಾಂ,
ಎಷ್ಟು ಬಂತು ನಿಮ್ಗೆ ಇಷ್ಟಾಕು?
ये राशन के यहाँ डिपो में हूँ, बाहर न्यूज
ನಮಗೆ ಟೋಟಲ್ 5,000 ಚಿಲ್ಲರೆ.
5,000 ಚಿಲ್ಲರೆ ಇಷ್ಟಾಕ್ ಬಂದಿದ್ಯಾ?
ಹೌದು, 5,000 5,000.
ले ले चिट्ठी लिखो ज्यादा ले।
ಇದು ಇಸ್ಕೇಲ್ ರಿನ್ಯೂವಲ್ ಆಗಿದೆ ನಿಮ್ದು? ಇಸ್ಕೇಲ್ ರಿನ್ಯೂವಲ್ ಆಗಿದೆಯಾ?
राशन ले ले थोड़ी आ रहे हो।
ಮತ್ತೆ ಬಕೆಟ್ ಸೇರಿಸಿ ಆಗ್ತಾ ಇದೆಯಲ್ಲೋ ಪುಟ್ಟ.
क्या बोले?
ಹಾಕ್ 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 ಹಾಕ್.
5 रागी हो राशन दलाल।
ತೆಗಿ ತೆಗಿ, ಸ್ವಲ್ಪ ತೆಗಿ.
ಜಾಸ್ತಿ ಜಾಸ್ತಿ ನಿಮಗೂ ಬೇಡ, ಅವ್ರಿಗೂ ಬೇಡ.
ಅವ್ರಿಗೂ ಬೇಡ, ನೀವು ಲಾಸ್ ಮಾಡ್ಕೊಬಿಡಿ.
ಹಲೋ, ಏ ರೇಷನ್ ಇಲ್ಲ, ನಾಳೆ ಬರಮ್ಮ ಕೊಡ್ತೀವಿ. ನಾಳೆ ಬರಮ್ಮ, ಜನ ಜಾಸ್ತಿ ಆದ್ರೆ ನಾಳೆ ಬರಮ್ಮ ಕೊಡ್ತೀವಿ. ನಾಳೆ ಬರಮ್ಮ. ಹಾಂ, ಬೆಳಗ್ಗೆ ಸಾಯಂಕಾಲ 8 ಗಂಟೆ ಕೊಡ್ತೀವಿ. ಆಯ್ತು.
ನೋಡಿ, ಸಾರ್ವಜನಿಕರಿಗೆ ಒಂದು ಮಾತು ತಿಳಿಸ್ತೀನಿ ನಾನು.
ಈಗ ಒಂದ್ ನಿಮಿಷ ಇವರೇ, ಇದು ತೂಕ ಮಾಡ್ಬಿಡಿ. ಹಾಕ್ರಿ ಇದು.
ಇಲ್ಲಿ ಬರ್ರಿ ಸರ್ ನೀವು.
ಎಲ್ಲಮ್ಮ ಸ್ವಲ್ಪ ಜಾಗ ಬಿಡಿ, ಒಂದ್ ನಿಮಿಷ.
ಸ್ವಲ್ಪ ಜೀರೋ ಇದೆ ಸರ್ ಇದು. ಜರ್ರ ಅಡ್ಜ.
ಸರ್ರ ಅಡ್ಜ ಮಾಡಿ, ಜರ ಅಡ್ಜ, ಜರ ಅಡ್ಜ
ಈಗ ಇವ್ರ 53 ಕಿಲೋ ಇದೆ.
53 ಕಿಲೋ ಇದೆ.
ಅದು ತಕ್ಕದಲ್ಲಿ ಎಷ್ಟಿದೆ?
ತೆಗೀರಿ, ಅದು ಝೀರೋ ಮಾಡಿ. ನಾನು ಅದನ್ನ ಹೇಳ್ತಾ ಇರೋದು ನಿಮ್ಗೆ.
ನೀವು ಝೀರೋ ಅವಾಗ ಮಾಡಿದ್ದೀನಿ ಅಂತ ಹೇಳಿದ್ರಿ.
ಇಲ್ಲ, ಮಾಡಿಲ್ಲ ನಾವು.
ಝೀರೋ ಮಾಡಿ
ಮಾಡಿಲ್ಲ ಮಾಡಿಲ್ಲ, ಮಾಡಿ ಮಾಡಿ.
ಮಾಡಿ ಮಾಡಿ
ನೋಡಿ, ಈಗ ಇದ್ರೆ ಸತ್ಯ ಅದು.
ಹಾಂ ಹಾಂ ಹೇಳಿ ನೋಡಿ.
ಸತ್ಯನೇ ನಾವು ಮಾತಾಡೋದು, ಸತ್ಯ ಬಿಟ್ಟು ಎಲ್ಲೂ ಬೇರೆ ಮಾತಾಡಲ್ಲ ನಾನು.
ಇನ್ನೊಂದು
ನೀವು ಝೀರೋ ಮಾಡಿ ಇಲ್ಲಿ ಹೇಳ್ತೀನಿ.
ಝೀರೋ ಇರೋ ನಂಗೆ ಮಾಡಕ್ ಬರಲ್ಲ ಬಿಡಿ.
ಇನ್ನೊಂದು ಒಂದು
ಯಾಕೆ ಮಾಡಕ್ ಬರಲ್ಲ?
ಬರ್ರಿ ಇಲ್ಲಿ ತೋರಿಸ್ಕೊಡ್ತೀನಿ ಬರ್ರಿ.
ನನ್ಗೆ ಗೊತ್ತಿಲ್ಲ ನೋಡಿ,
ಹಾಕ್ರಿ.
ಬರ್ರಿ ಬರ್ರಿ
ನೀವೇ ಮಾಡಿ, ನನ್ಗೆ ಗೊತ್ತಿಲ್ಲ ಅದು.
ನೋಡ್ರಿ ಇಲ್ಲಿ ಪ್ರೈಸ್ ನೋಡ್ರಿ ಇಲ್ಲಿ.
ನೋಡಿ ಗೊತ್ತು,
ಹಾಂ ಆಯ್ತಲ್ಲ, ಝೀರೋ
ನಿಮ್ಗೆ ಗೊತ್ತಾಗಿಲ್ಲ
ಝೀರೋ ಬಂದ್ರು ಅದಾಗಲ್ಲ ಸರ್.
ಆಯ್ತಲ್ಲ.
ಇದು ಡಿಪ್ಪನಲ್ಲಿ ಇರೋದು ನಿಮ್ಗೆ ಗೊತ್ತಾಗಿಲ್ಲ.
ಝೀರೋ ಬಂದ್ರು ಆಗಲ್ಲ. ತಿರ್ಗಿ 53 ಕೆಜಿ ಮತ್ತೆ
ಆ ಥರ ಇಸ್ಕೊಲಿಕ್ಕಿದೆ ನೀವು?
ಜೀರೋ ಜೀರೋನೇ ತಾನೆ?
ಆ ಥರ ಏನಕ್ಕೆ ಇಸ್ಕೊಲಿಕ್ಕೆ?
ಅದನ್ನ ಎತ್ಬಿಡಿ ಸ್ವಾಮಿ. ಇಸ್ಕಲ್ ಯಾಕೆ ಆ ಥರ ಹಾಕ್ತೀರಾ ನೀವು? ಯಾಕೆ ಆ ಥರ ಹಾಕ್ತೀರಾ?
ಎಷ್ಟು ಬಂತು ರೀ?
53.
ಹಾಂ, ಅದು ತಕಡಿ ಸರಿ ಇಲ್ಲ ಅಂತ ಬಿಡಿ.
ತಕ್ಕಡಿ ಸರಿ ಇಲ್ಲ ಅದಕ್ಕೆ.
ಹ್ಞೂ ಸರ್,
ಆ ತಕಡಿ ಸರಿ ಇಲ್ಲ,
ತಕ್ಲಿ ಸರಿಯಾಗಿಲ್ಲ ಅಂದ್ರೆ ಅದೆಲ್ಲ ಪಬ್ಲಿಕ್ ಇದು ಮಾಡ್ತಾ ಇದ್ದೀರಾ ನೀವು.
ಸರಿ ಇಲ್ಲ ಅಂದ್ರೆ ಇವ್ರಿಗೆ ಯಾಕೆ ತೂಕ ಮಾಡ್ತಾ ಇದ್ದೀರಾ ನೀವು?
ಎತ್ಬಿಡಿ ತಕಡಿನ.
ಈಗ ಜನಕ್ಕೆಲ್ಲ ಹೆಂಗ್ ಗೊತ್ತಾ ನಿಮ್ಗೆ?
ತಕಡಿ ಸರಿ ಇಲ್ಲ ಅಂದ್ರೆ ಎತ್ಬಿಡಿ. ತಕಡಿ ಯಾಕೆ ಇಕ್ತೀರಾ ನೀವು?
ನಾಳೆ ಕೊಡ್ತೀನಿ.
ಕಿತಾಕಿಲ್ಲ ಹೋಗಿ
ಹಾಂ
70 कोತೀನಿ.
ಹಾಂ, ತಕಡಿ ಸರಿ ಇಲ್ಲ ಅಂದ್ರೆ ಎತ್ಬಿಡಿ ಸ್ವಾಮಿ. ತಕಡಿ ಯಾಕೆ ಇಕ್ತೀರಾ ಹೇಳಿ ನೀವು?
ಅದಕ್ಕೆ ನಾನು ತಕ್ಕಡಿ ಅಲ್ಲಿ ಹೊಸ ತಂದಿದ್ದು, ಹೊಸ ತಂದಿದ್ದೀನಿ, ನಂಗೆ ಗೊತ್ತಿಲ್ಲ ಅದು.
ಹಾ,
ನೀವು ಬಂದು ಹೇಳಿದ್ದೀರಾ, ಸರಿ ಮಾಡ್ತೀನಿ.
ಅಲ್ಲ, ಸರಿ ಇದೆ ರೀ ಅದು.
ನೀವು ಜನತೆ.
ತಕ್ಕಡಿ ನಾನೇ ಕೇಳಿ, ತಕ್ಕಡಿ ಕರೆಕ್ಟ್ ಇದೆ, ತಕ್ಕಡಿ ಸಿಗ್ತಾರಿಲ್ಲ, ರಿವ್ಯೂ ಮಾಡಿದ್ದೀವಿ, ಕರೆಕ್ಟೇ ಇದೆ, ಕರೆಕ್ಟೇ ಇದೆ ಸ್ವಾಮಿ.
ಹೌದು ಸರ್, ತಕ್ಕಡಿ ಕರೆಕ್ಟ್ ಇದೆ ಹೆಂಗೆ ಸರ್? 53 ಕೆಜಿ ಬರ್ತದೆ.
ಈಗ ಬಂದಿರೋದು ನಾವ್ ಏನ್ ಮಾಡೋಣ ಹೇಳಿ?
हाँ, हमें लेती नहीं क्या भैया हमारा अम्मी?
ಅದೇ ಮತ್ತೆ ಬಂದಿದ್ದಲ್ಲ.
ಒಂದ್ ಕೆಲಸ ಮಾಡಪ್ಪ, ಇಲ್ಲಿ
भैया,
ಯಾರ ಇಸ್ಕಲ್ ತಗೋಬೇಕು ನೀವು?
हमें वहाँ लेती नहीं, हर महीना 2 किलो कम दिया था, 10 रुपए भी लेती है वो भाई को।
ಬೇರೆ ಸ್ಕೇಲ್ ಇದ್ರೆ ತಗೊಂಡ್ ಬರಪ್ಪ, ನೋಡೋಣ ಯಾಕೆ ಬರಲ್ಲ ಅಂತ.
हाँ, अब अम्मी कल
ಇಲ್ಲಿ ಅಂಗಡಿ ಇಲ್ಲ, ಚಿಲ್ಲರೆ ಅಂಗಡಿ ಇಲ್ಲ,
ಡೋನ್ ಮೇ
लिए हूँ 2 दिन ही नहीं आपस कल लिए हमारा अम्मी ने।
ಒಂದು ತರಕಾರಿ ಅಂಗಡಿಯಲ್ಲಿ ಹೋಗಿ ಬಟ್ ತಗೊಂಡ್ ಬನ್ನಿ, 1 ಕೆಜಿ ಗೊತ್ತಾಗ್ಬಿಡುತ್ತೆ.
पूरे मेजोरिटी तो बेचती ना, वो सारे भले आवाम को समझाओ, बेचो तो रोको, बाद में दुकान वाले को पकड़ो।
बट मुझे भी कैसे केजी का बटका थे कौन सा तो ले लगा ना।
भले आवाम दुकान वाले सुझाने तुझा ये आदमी भी बोलो क्या करते हैं, ले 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 को तुम्हें किलो के हिसाब से बेचती नहीं
दुकान वाले इतना चुरा रही हैं। ಹೇಳಿ ಹೇಳಿ.
ಹಿಂದೆ ಹಾಕೊಂಡು.
ये लाइव चल रहा है सर पूरा कर्नाटका।
क्या ते भी चलें दे भी
नहीं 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 नहीं, अभी नो डब्बे में डब्बे मौसम।
तो उन्होंने वो कर रही है अलग बात है। मैं क्या बोल रहा हूँ, इन्होंने जो ले रही यहाँ से पब्लिक जो बेच रहे हो पहले उसे रोको, वो रोके तो यहाँ रोकता है।
हाँ हाँ,
मेन बीन्स को मारना, तुम्हें झाड़ कट करे तो क्या भी नहीं, साइड से उगते रहता सोचो। आधे आदमी से ज्यादा ब्लैक में बेचती हैं, आधे आदमी खाने वाले खाते हैं।
ಹಾ, ಈಗ ಗೊತ್ತಿಲ್ದಾಗೆ ಅವ್ರಿಗೇನು ಗೊತ್ತಿಲ್ಲ, ಎಲ್ಲರೂ ಗೊತ್ತಿದೆ. ಅವರು ಅವ್ರು ಕೇಳಬೇಕಾಗಿದೆ. ಯಾರು ನಕ್ಕಿ ತಗೊಂಡು ಹಂಗೆ ತುಟ್ಟಿಸ್ಕೊಂಡು ಹೋಗೋಣಮ್ಮ. ಹೌದು, ಅವ್ರು ಹೇಳಿ ಕರೆಕ್ಟ್. ಅವರು ಅವ್ರು ಸುಳ್ಳು ಹೇಳ್ತಾರೆ, ಅವ್ರು ಸುಳ್ಳು ಹೇಳ್ತಾರೆ ಅವರು.
ए वो बट को ये बट को होता नहीं, स्केल अलग रहता जी, नहीं अलग रहता, वो स्केल के
ये वजन वजन देख रहे हैं सर, वजन
ನಾನು ಹೇಳ್ತೀನಿ ನಾನು ನಿಮಗೆ ಸ್ಕೇಲ್ ರೆಡಿ ಮಾಡ್ತೀನಿ ಅಂತ ಹೇಳ್ತೀನಮ್ಮ.
हिसाब से अलग अलग रहता। क्या बात
ಅಮ್ಮ, ಆಯಪ್ಪ ಏನು ತಪ್ಪು ಇಲ್ಲ ಇಲ್ಲ, ಯಾರೇನು ಎತ್ಕೊಳಲ್ಲ, ದುಡ್ಡು ಹೋಗ್ತಾರೆ.
क्या तुम खड़िया लेंगे 10-10 रुपया बांटता।
ದುಡ್ಡು ಆಮೇಲೆ ನಮ್ಮ ಅದಕ್ಕೆ ಸರಿ ಮಾಡ್ತೀನಿ.
तराजू बरोबर नहीं करा उन्होंने, उसे क्या बोलते हैं?
अरे पूरा गोलमाल है जी, पूरा गोलमाल है, सब जानती,
हाँ, अच्छा अच्छा,
सब जानती।
ಬರ್ಕೊತೀನಿ,
मैं क्या कि आदमी की सहूलत क्यों कर रही भाई?
सही बात है बोल रहा नहीं, 80% से आदमी।
ಆಯ್ತು, ಕ್ಲೋಸ್ ಮಾಡಿ.